ಹಾಯ್ ಹಲೋ ಹಲೋ ಅಂದಾಗ ಏನೇನ್ಬೇಕು? ಹಾಂ, ಜೋಡಿ ಪದ. ಕುಟುಂಬದಲ್ಲಿರುವ ಸದಸ್ಯರ ಹೆಸರು ಇರ್ತದಲ್ಲ. ಹಾಂ, ಹೇಳ್ರಿ ಈಗ ಯಾರ್ಯಾರು ಹೆಂಗ?
ಅಕ್ಕ ತಂಗಿ ಅಣ್ಣ ತಮ್ಮ ಹ್ಮ್, ಅಜ್ಜಿ ಅಜ್ಜ ಅಪ್ಪ.
ಹಾಂ. ಹ್ಞೂ. ಹ್ಞೂ ಹ್ಞೂ. ಅನ್ರಿ.
ಅಪ್ಪ ಅಮ್ಮ
ಅಣ್ಣ ತಂಗಿ.
ಅಣ್ಣ ತಂಗಿ.
ಅಣ್ಣ ತಮ್ಮ.
ಅಣ್ಣ ತಮ್ಮ.
ಅಕ್ಕ
ಅಕ್ಕ ತಂಗಿ.
ಹಾಂ ಅಜ್ಜ
ಅಕ್ಕ ತಂಗಿ ಅಜ್ಜ ತಂಗಿ.
ಅಜ್ಜ ಅಜ್ಜಿ.
ಅಜ್ಜ ಅಜ್ಜಿ.
ಅಂಕಲ್ ಅಂಟಿ ಅಂದ್ರ ಚಿಕ್ಕಪ್ಪ ಚಿಕ್ ಚಿಕ್ಕಮ್ಮ
ಅಂಕಲ್ ಆಂಟಿ. ಚಿಕ್ಕಮ್ಮ.
ಚಿಕ್ಕಪ್ಪ ಚಿಕ್ಕಮ್ಮ ಅಂತೀರಿಲ್ಲ ಮತ್ತೆ ಅಪ್ಪ ಅಮ್ಮ.
ಅಪ್ಪ ಅಮ್ಮ.
ಅಣ್ಣ ತಮ್ಮ.
ಅಣ್ಣ ತಮ್ಮ.
ಎಲ್ಲರನ್ರಿ ಅಣ್ಣ ತಮ್ಮ ಎಲ್ಲರನ್ರಿ.
ಅಣ್ಣ ತಮ್ಮ.
ಅಕ್ಕ ತಂಗಿ.
ಅಕ್ಕ ತಂಗಿ.
ಅಜ್ಜ ಅಜ್ಜಿ.
ಅಜ್ಜ ಅಜ್ಜಿ.
ಚಿಕ್ಕಪ್ಪ ಚಿಕ್ಕಮ್ಮ.
ಚಿಕ್ಕಪ್ಪ ಚಿಕ್ಕಮ್ಮ.
ಇವು ಯಾವ ಪದಗಳು ಹೇಳ್ರಿ? ಕುಟುಂಬದ ಸದಸ್ಯರಲ್ಲಿ ಜೋಡಿ ಪದ ಅಂತ ಹೇಳಿದ್ನಿಲ್ಲ ನಾನು?
ಹ್ಞೂನ್ರಿ ಮ್ಯಾಮ್
ಯಾವ ಪದ ಹೇಳ್ರಿ?
ಜೋಡಿ ಪದ.
ಹಾ ಜೋಡಿ ಪದಗಳು.